Hey guys, ನಮಸ್ಕಾರ ಎಲ್ಲರಿಗೂ. So welcome back to my YouTube channel. So guys, ಇವತ್ತು ನಾವು ಬಂದಿದ್ದೀವಿ vadanbail ದೇವಸ್ಥಾನಕ್ಕೆ, ಪದ್ಮಾವತಿ ದೇವಿ ದೇವಸ್ಥಾನ.
ಸೊ ಇವತ್ತು ಬೆಳಗ್ಗೆ ನಾವು ಬೇಗ ಹೊರಟಿದ್ವಿ ಒಂಬತ್ತುವರೆಗೆ, because ಇವತ್ತು ಸಂಡೇ ಆಗಿದ್ದರಿಂದ ತುಂಬ ರಶ್ ಇರುತ್ತೆ ಅಂದ್ಕೊಂಡು ಬೇಗ ಹೊರಟ್ರೆ ಬೇಗ ದರ್ಶನ ಆಗುತ್ತೆ ಅಂದ್ಕೊಂಡು ಬೇಗ ಹೊರಟ್ವಿ. ಸೊ ಇವಾಗ ನೀವು ನೋಡ್ಬೋದು jogfalls ಇಂದನೇ ಹೋಗಬೇಕು. ಯಾರಾದರೂ jogfalls ಗೆ ಅಂತ ಬಂದರೆ ಹತ್ತೇ ಕಿಲೋಮೀಟ್ರಲ್ಲಿ ಇರೋ ಈ ಪದ್ಮಾವತಿ ದೇವಸ್ಥಾನನ ಮಿಸ್ಸೇ ಮಾಡಬೇಡಿ, ದಯವಿಟ್ಟು ಹೋಗಿ ನೋಡ್ಕೊಬನ್ನಿ. ಹಾಗೆ ನೀವು ಇನ್ನೂ ಮೂರು ಕಿಲೋಮೀಟ್ರ್ ಇದೆ ಅನ್ನೋ ಅಷ್ಟರಲ್ಲಿ ನಿಮಗೆ ಇಲ್ಲಿ ವೆರಿಫಿಕೇಷನ್ ಕೇಳ್ತಾರೆ. ನಿಮ್ಮದು ಆಧಾರ್ ಕಾರ್ಡ್ ಆಗಲಿ ಹಾಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಅಲ್ಲಿ ನೀವು ಕೊಡಬೇಕಾಗತ್ತೆ. ಹಾಗೆ ನೀವು ವಾಪಸ್ ಬರಬೇಕಾದ್ರೆ ನಿಮ್ಮ ಈ ಚೀಟಿನ ನೀವು ಅವರಿಗೆ ವಾಪಸ್ ತೋರಿಸ್ಬೇಕಾಗತ್ತೆ. ಇಲ್ಲಿ ನೀವು ಹೋಗ್ಬೇಕಾದ್ರೆ ಮಧ್ಯೆ ನಿಮಗೆ ಇದೊಂದು ವ್ಯೂ ಸಿಗತ್ತೆ. ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು ಇವತ್ತು, because fog ಅಷ್ಟು ಇದರಿಂದ ಯಾವುದೇನು ಕಾಣಿಸ್ತಾನೆ ಇರಲಿಲ್ಲ. ಸೊ ಇಲ್ಲಿ ಬಂದು ಮುಟ್ಟಿದ ತಕ್ಷಣ ನೋಡಿದರೆ ಇಷ್ಟೆಲ್ಲ ಕಾರ್ ನೋಡೇ ಗೊತ್ತಾಯಿತು ತುಂಬ ರಶ್ ಇದೆ ಅಂದ್ಕೊಂಡು, ಜನನೂ ಸುಮಾರಿದ್ದಾರೆ ಅಂದ್ಕೊಂಡು. ಈ ಒಂದು ದೇವಸ್ಥಾನದಲ್ಲಿ ಅಮ್ಮನವರ ಸನ್ನಿಧಿ ಜೊತೆ ಶ್ರೀ ಮುಕ್ತಿನಾಗ ಸ್ವಾಮಿ ಸಹ ನೋಡ್ಬೋದು, ದರ್ಶನವನ್ನು ಸಹ ನೀವು ಪಡಿಬಹುದು. ಹಾಗೆ ನಿಮಗೆ ದೇವಸ್ಥಾನದೊಳಗೆ ಬರೋಕ್ಕೂ ಇಲ್ಲಿ ಎರಡು ಲೈನ್ ಕಾಣುತ್ತೆ. ಈ ಲೈನು ಯಾರ್ಯಾರು ಹರಕೆ ಮಾಡ್ಕೋಬೇಕಂತ ಇರ್ತೀರೋ ಅವರು ಚೀಟಿ ತೆಗ್ಸ್ಕೊಬಂದು ಈ ಲೈನಲ್ಲಿ ನಿಂತ್ಕೋಬೇಕಾಗತ್ತೆ. ಹಾಗೆ ನಿಮಗೆ ದರ್ಶನ ಮಾಡ್ಕೋಬೇಕು ಅಂತ ಇದ್ದರೆ ಇನ್ನೊಂದು ಲೈನ್ ಇರುತ್ತೆ, ಅಲ್ಲಿ ನಿಮಗೆ ಬೇಗ ದರ್ಶನ ಆಗುತ್ತೆ. ನಮಗೂ ಬೇಗ ದರ್ಶನ ಆಗಿತ್ತು. ಇಲ್ಲಿ ನಿಮಗೆ ದೇವ್ರ ಮುಂದೆ ಕೂರಿಸ್ಕೊಂಡು ಹರಕೆನ ಮಾಡಿಸ್ತಾರೆ. ಹರಕೆ ತೀರಾದ್ಮೇಲೆ ನೀವು ಬಂದು ಇಲ್ಲಿ ಹರಕೆನ ತೀರಿಸ್ಬೇಕಾಗತ್ತೆ. ಇದು ಅಮ್ಮನವರ ಲಕ್ಕಿ ವೃಕ್ಷ ಅಂತ ಹೇಳಿ ದೇವಿ ನೆಲೆಸಿರುವಂಥ ವೃಕ್ಷ. ಇವಾಗ ನೀವು ನೋಡ್ತಾ ಇರೋದು ತುಲಾಭಾರ ಸೇವೆ. ಇಲ್ಲಿ ತುಲಾಭಾರ ಸೇವೆಗಳನ್ನು ಹರಕೆ ಮಾಡ್ಕೋತಾರೆ. ಇಲ್ಲಿ ಮಕ್ಕಳು ಆಗದೆ ಇದ್ದವರು ಮಗು ಅಷ್ಟು ತೂಕದ ಬಳೆಯನ್ನು ನಿನ್ನ ಸ್ಥಳದಲ್ಲಿ ತುಲಾಭಾರವಾಗಿ ಕೊಡ್ತೀನಿ ಅಂತ ಹೇಳಿ ಹೇಳ್ಕೊತಾರೆ. ಇದು ನವಗ್ರಹ ಕಲ್ಲಿನ ಮಂಟಪ. ಈ ಒಂದೇ ಕಲ್ಲಲ್ಲಿ ಒಂಬತ್ತು ಗ್ರಹಗಳು ಸಹ ಈ ಸ್ಥಳದಲ್ಲಿ ಈ ಕಲ್ಲಲ್ಲಿ ವಿಗ್ರಹದಲ್ಲಿದೆ. ವಿಶೇಷಣೆ ಯಾರಿಗೆ ನವಗ್ರಹ ದೋಷ ಇದೆ ಅವರು ಈ ಸ್ಥಳದಲ್ಲಿ ಬಂದ್ಕೊಂಡು ಹೋಮ ಹವನಗಳು ಮಾಡಿಸ್ಕೋತಾರೆ. ಸೊ ಇವಾಗ ನೀವು ನೋಡ್ತಾ ಇರೋದು ಶ್ರೀ ಮುಕ್ತಿ ನಾಗಸ್ವಾಮಿ ಸಹ ನೋಡ್ಬೋದು, ದರ್ಶನವನ್ನು ಪಡಿಬೋದು. ಏಳು ಅಡಿ ಏಳು ಇಂಚಿದೆ. ಯಾರಿಗೆ ನಾಗದೋಷ ಇದೆ, ಯಾರಿಗೆ ಮದುವೆ ವಿಚಾರದಲ್ಲಿ ನಾಗದೋಷದಲ್ಲಿ ತೊಡಕಾಗಿರ್ತಾರೆ ಅಂತ ವಿಚಾರದಲ್ಲಿ ನಿವಾರಣೆ ಆಗುತ್ತೆ. ಈಗಿರೋ ಸ್ಥಳ ಅಮ್ಮನವರ ಮೂರ್ತಿ ರೂಪದಲ್ಲಿರೋ ಸ್ಥಳ ಅದು. ಅಮ್ಮನವರ ಮೂಲ ಸ್ಥಳ ಈ ಕೆಳಗಡೆ ಇದೆ. ಇದು ಅಮ್ಮನವರ ಮೂಲ ಸ್ಥಳ ಇವಾಗ ನೀವು ನೋಡ್ತಾ ಇರೋದು. ಇದು ಅಮ್ಮನವರ ಮೂಲ ಸ್ಥಳ ಇವಾಗ ನೀವು ನೋಡ್ತಾ ಇರೋದು ಶ್ರೀ ಪದ್ಮಾವತಿ ದೇವಿ ಅಮ್ಮನವರು. ಇಲ್ಲಿ ಬಂದು ಇವರು ಭೂತರಾಜರವರು ಅಂತ ಹೇಳಿ ಕ್ಷೇತ್ರವನ್ನೇ ರಕ್ಷಣೆ ಮಾಡುವಂಥ ದೈವ. ಇದು ಮಾಟ ಮಂತ್ರಗಳ ವಿಚಾರವಾಗಿರ್ಬೋದು, ಮೋಸ ಆಗಿ ಇಲ್ಲ ಬರುವಂಥ ಹಣ ವಿಚಾರವಾಗಿರ್ಬೋದು, ಕೋರ್ಟ್ ವಿಚಾರವಾಗಿರ್ಬೋದು, ಕುಂಬಳಕಾಯಿ ಕುಂಕುಮವನ್ನು ಇಲ್ಲಿ ಬಂದು ಹರಕೆ ಮಾಡ್ಕೋತಾರೆ. ಅವ್ರ ಕೆಲಸಗಳಾದ್ಮೇಲೆ ಎರಡು ಕೆ ಜಿ ಕುಂಬಳಕಾಯಿ ಕೊಡ್ತೀನಿ ಅಂತ ಹೇಳ್ಕೊಂಡು ಅನ್ಕೋತಾರೆ. ಈಗ ಇಲ್ಲಿ ಚೀಟಿಲಿ ಬರೆದು ಹುಂಡಿಲಿ ಹಾಕ್ತಾರೆ. ಸೊ ಇವಾಗ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಇನ್ನೂ ಯಾರೆಲ್ಲ ಮಾಡಿಲ್ವೋ. ಸೊ ಸಿಗೋಣ ಇವಾಗ ನೆಕ್ಸ್ಟ್ ವಿಡಿಯೋಗೆ. So till then, bye bye, take care.